ಅತ್ತೆ, ಇವತ್ತು ಇಲ್ಲೇನೆ ನಮ್ಮೂರಾಗೇನೆ ಉಪ್ಪಿನಕಾಯಿ ತಗೊಂಡೋಗಿ ಮಾರ್ಕೊಂಡ್ ಬರ್ತೀನಿ. ಹಾ, ಇದನ್ನ ನನ್ನ ತಲೆ ಮೇಲೆ ಒರೆಸಿ. ಇವನ್ನೆಲ್ಲ ನಿನ್ ತಲೆ ಮೇಲೆ ಹೊತ್ಕೊಂಡು ಮಾರ್ತೀಯ? ಅಲ್ಲ, ಅಂಗಡಿ ಗಿಂಗಡಿಗಳ ಕೊಟ್ಟು ಬರ್ಬೇಕು ತಾನೆ? ಹಿಂಗ್ ತಲೆ ಮೇಲೆ ಹೊತ್ಕೊಂಡು ಮಾರಿದ್ರೆ ಹೆಂಗ್ ಸರಿಯಾಗುತ್ತೆ ಸುಜಿ? ಅಯ್ಯೋ ಅತ್ತೆ, ಮೊದ್ಲು ನಮ್ಮೂರವ್ರಿಗೆ ಕೊಡ್ಬೇಕು. ಹ್ಞೂ, ನಾವು ಅಲ್ಲಿ ವ್ಯಾಪಾರ ಶುರು ಮಾಡಿದಾಗ ನಾನು ನೇತ್ರತ್ಕೆನು ಹಂಗೆ ಮಾಡಿದ್ದು. ಮೊದ್ಲು ನಮ್ಮೂರಾಗ ಎಲ್ಲಾನ ಹೊತ್ಕೊಂಡೋಗಿ ತಲೆ ಮೇಲೆ ಹೊತ್ಕೊಂಡೋಗಿ ವ್ಯಾಪಾರ ಮಾಡ್ಕೊಂಡ್ ಬಂದ್ವಿ. ಹ್ಞೂ, ತಗೊಂಡವರೆಲ್ಲ ಚೆನ್ನಾಗಿದೆ ಅಂತ ಹೇಳಿ, ಹಾ, ಎಲ್ಲ ಅಂಗಡಿಯವ್ರಿಗೆಲ್ಲ ಅವ್ರು ಹೇಳಿ, ಅಂಗಡಿಯವ್ರು ತಿರ್ಗಾ ನಮ್ಮನ್ನ ಅವ್ರು ಬಂದು, ನೀವು ಉಪ್ಪಿನಕಾಯಿ ಚೆನ್ನಾಗಿ ಮಾಡ್ತೀರಾ, ನಮ್ಮ ಅಂಗಡಿ ಕೊಡ್ರಿ, ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟಿದ್ದು. ಈಗ ಒಂದೇ ಸಲ ನಾವು ಅಂಗಡಿಗೆ ತಗೊಂಡೋದ್ರೆ ಅವ್ರು ತಗೊಂಬಲ್ಲ, ಹೆಂಗಿರುತ್ತೋ ಏನೋ ಅಂತನ. ಹ್ಮ್, ಸ್ವಲ್ಪ ಜನಗಳಿಗೆ ಮಾರ್ಬೇಕು ಊರಾಗೆ. ಆಮೇಲೆ ಉಪ್ಪಿನಕಾಯಿ ಹೆಂಗಿದೆ ಅಂತ ಗೊತ್ತಾದ್ರೆ ಜನಗಳಿಗೆ ಆಮೇಲೆ ಒಬ್ಬೊಬ್ಬರಿಂದ ಒಬ್ಬರಿಂದ ಒಬ್ಬರಿಂದ ಹಂಗೆ ಗೊತ್ತಾಗುತ್ತೆ. ಹಾ, ಅವಾಗ ಅಂಗಡಿ ತಗೊಂಡೋಗಿ ಕೊಟ್ರೆ ಜನಗಳಿಗೂ ಗೊತ್ತಾಗುತ್ತೆ, ದೇವಿ ಉಪ್ಪಿನಕಾಯಿ ಕೊಡಿ ಅಂತ ಅಂಗಡಿಯವ್ರನ್ನ ಬಂದು ಕೇಳಿದಾಗ ಅವರೇ ನಮ್ಮನ್ನ ಕೇಳ್ತಾರೆ ಉಪ್ಪಿನಕಾಯಿ ಮಾಡ್ಕೊಡ್ರಿ ಅಂತನ. ಹ್ಮ್, ಒಂದೇ ಸಲ ಹಿಂಗ್ ಅಂಗಡಿಗಳಿಗೆಲ್ಲ ತಗೊಂಡೋದ್ರೆ ಅವ್ರು ತಗೊಂಬಲ್ಲ. ಹ್ಮ್, ಓ ಹಂಗೇನು? ಹೆಂಗೋ ಇದ್ರ ಬಗ್ಗೆ ನನಗೆ ಅನುಭವ ಇಲ್ಲ ಕಣಮ್ಮ, ಅದಕ್ಕೆ ಕೇಳಿದೆ. ಹ್ಮ್, ಮತ್ತೆ ನೀನು ಇದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ತೀಯಾ? ಹ್ಮ್ ಹ್ಞೂ ಅತ್ತೆ, ತಲೆ ಮೇಲೆ ಹೊತ್ಕೊಂಡೆ ಹೋಗಿ ಉಪ್ಪಿನಕಾಯಿ ಉಪ್ಪಿನಕಾಯಿ ದೇವಿ ಉಪ್ಪಿನಕಾಯಿ ಅಂತ ಮಾರಿದ್ರೇನೆ ಗೊತ್ತಾಗೋದು ಜನಗಳಿಗೆ. ಹ್ಮ್, ಮೊದ್ಲು ಮೊದ್ಲು ಯಾರು ತಾಮಲ್ಲ, ಯಾರೋ ಒಬ್ರು ಇಬ್ರು ತಗೋಬೋದು. ಆಮೇಲೆ ಒಬ್ರಿಗೊಂದ ಒಬ್ರಿಂದ ಒಬ್ರಿಗೆ ಗೊತ್ತಾದ್ಮೇಲೆ ಆಮೇಲೆ ಚೆನ್ನಾಗಿ ಆಗುತ್ತೆ ಅಂತ ನಂಬಿಕೆ ಇದೆ. ನೋಡೋಣ. ಹ್ಮ್, ನಾ ಮೊದ್ಲು ಪ್ರಯತ್ನ ಮಾಡ್ಬೇಕಲ್ವಾ, ಆಮೇಲೆ ಪ್ರತಿಫಲ ಬ- ಕೊಡೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು ಅಷ್ಟೇನೆ. ಹಾ, ನಮ್ ಪ್ರಯತ್ನ ನಾವು ಮಾಡ್ಬೇಕು. ಸರಿ, ತಟ್ಟಿ ಎತ್ತಿ ತಲೆ ಮೇಕೆ, ನಾನೇನೆ ಹೊತ್ಕೊಂಡು ಹೋಗ್ತೀನಿ. ಹೌದಾ, ಸರಿ ಬಿಡು. ಹಂಗಾರೆ ನನ್ನ ತಲೆ ಮೇಕೆ ಒರ್ಸು, ನಾನು ತಗೊಂಬತ್ತೀನಿ. ಹೇ, ನಾನು ನೀನು ಇಬ್ರು ಹೋಗೋಣ. ಹ್ಮ್, ಆ ನಿಮ್ ತಲೆ ಮೇಕ ಬ್ಯಾಡ ಅತ್ತೆ. ಅಯ್ಯೋ ಅಲ್ಲ, ನಿಮ್ ತಲೆ ಮೇಕ್ ಹೊತ್ಕೊಂಡು ನಾನು ಉಪ್ಪಿನಕಾಯಿ ಮಾರಿದ್ರೆ ಯಾರನ್ನು ಏನಂಬಲ್ಲ. ಸುಮ್ಮನೆ ನನ್ನ ತಲೆ ಮೇಕ್ ಒರ್ಸಿ, ನಾನೆಲ್ಲ ಹೊತ್ಕೊಬತ್ತೀನಿ. ನೀವು ಇಲ್ಲೇ ಹೋಗಿ ಪ್ಯಾಕ್ ಮಾಡೋಗ್ರಿ. ಇನ್ನೂ ಅಷ್ಟು ಉಪ್ಪಿನಕಾಯಿ ಇದ್ವಲ್ಲ ಅವನ್ನೆಲ್ಲ ತೆಗ್ದಿಡೋಗ್ರಿ, ಪ್ಯಾಕ್ ಆಗಿರೋವೆಲ್ಲ. ಹ್ಮ್, ನಾನು ಬರ್ತೀನಿ ವ್ಯಾಪಾರ ಮಾಡ್ಕೊಂಡು. ಹೌದಾ, ಸರಿ ಅಮ್ಮ, ಆಯ್ತು. ಹ್ಮ್, ತಗೋ, ಎತ್ತೀನಿ, ತಗೊಂಡೋಗು. ಸರಿ ಆಯ್ತು ಬಿಡಿ ಅತ್ತೆ, ತಗೊಂಡು ಹೋಗ್ತೀನಿ. ಹಾ, ನೀವು ಹೋಗಿ ಒಳಗಡೆ ಕೆಲಸ ನೋಡ್ಕೊ ಹೋಗಿ, ನಾನು ವ್ಯಾಪಾರ ಮಾಡ್ಕೊಂಡು ಬರ್ತೀನಿ. ಹಾ ಸರಿ ಅಮ್ಮ. ಸುಜ್ಜಿ ಬಾರ ಇಲ್ವಾ? ಹಾ, ಹುಷಾರು. ನಾನು ಬರ್ತಿದ್ನಮ್ಮ, ನಾನು ಸ್ವಲ್ಪ ಹೊತ್ಕೊಂತಿದ್ದೆ. ಹೆಂಗ್ ನೀನ್ ಬಿಸ್ಲಾಗ ಹೊತ್ಕೊಂಡ್ ತಿರ್ಗಾಡ್ತೀಯ ಇಷ್ಟೊಂದ? ಹಾ, ಅಯ್ಯೋ ಇಂಥವೆಲ್ಲ ನಾವು ಮಾಡಿದೀವಿ ಬಿಡಿ ಅತ್ತೆ. ಹಾ, ಬಡವ್ರ ಮನೆ ಹುಟ್ಟಿರೋರಲ್ವಾ, ಸಗಣಿ ಮಾಸ್ ಹಾಕಿರೋದು, ಆಮೇಲೆ ಈ ತರ ಎಲ್ಲ ನಮ್ಮ ಮಣ್ಣು ಹಾಕಿರೋದು ಎಲ್ಲನ ಅಭ್ಯಾಸ ಐತೆ. ನನ್ಗೇನ್ ಭಾರ ಅನ್ಸಲ್ಲ. ಹಾ, ಉಪ್ಪಿನಕಾಯಿ ಅಲ್ಲೇ ವ್ಯಾಪಾರ ಮಾಡಿ ಅನುಭವ ಐತಲ್ಲ, ಮಾಡ್ತೀನಿ, ನನ್ಗೇನ್ ತೊಂದ್ರೆ ಆಗಲ್ಲ. ಹೋಗಿ ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಬರ್ತೀನಿ. ಹಾ, ಒಂದ್ ಗಂಟೆ ಎರಡು ಗಂಟೆ ನೋಡೋಣ. ಈ ಊರು ಮಾಡ್ಕೊಂಡು ಪಕ್ಕದೂರ್ಗುನು ಆದ್ರೆ ಹೋಗ್ ಬರ್ತೀನಿ. ಯಾವನ ಗಾಡಿ ಪಾಡಿ ಹೋದ್ರೆ ಆ ಕಡೆಗೆ ಹತ್ಕೊಂಡು ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ. ಹಾ ಸರಿ ಅಮ್ಮ ಸೂಜಿ, ಹುಷಾರಾಗಿ ಹೋಗು. ಹಾ, ಅಯ್ಯೋ ಬಂಗಾರದಂತ ಸೊಸೆ ನಮ್ಮ ಸೂಜಿ. ಹ್ಮ್, ಇವಳು ಮದುವೆ ಮಾಡ್ಕೊಂಡು ನಾನು ತುಂಬಾ ಒಳ್ಳೆ ಕೆಲಸ ಮಾಡಿದೆ ಅನ್ಸುತ್ತೆ. ಹ್ಮ್, ಹೆಂಗೋ ಅತ್ಲಾಗೆ ಸದ್ಯ ಆ ನೇತ್ರ ಮತ್ತೆ ಆ ಕಾಳಕ್ಕ ಇಬ್ರು ಏನೇ ಪ್ರಯತ್ನ ಮಾಡಿದ್ರು ನನ್ನ ಕಾಂತನ್ನು ಸೂಜಿನೂ ಮದುವೆ ಮಾಡ್ಕೊಳೋದ್ರಿಂದ ನಾ ತಪ್ಸಕ್ಕಾಗ್ಲಿಲ್ಲ. ಹ್ಮ್, ಆ ದೇವ್ರೇ ಇವರಿಬ್ರು ಒಂದ್ ಮಾಡ್ದ. ಹ್ಮ್, ನನ್ನ ಮಗುಗೆ ಒಂದ್ ಸ್ವಲ್ಪ ಸಿಟ್ಟು ಜಾಸ್ತಿ. ಹ್ಮ್, ಸೂಜಿ ತುಂಬಾ ಬುದ್ಧಿವಂತೆ. ಭಗವಂತ, ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗಿ ನಮ್ಮ ಸೂಜಿ ಇನ್ನೂ ಎತ್ತರಕ್ಕೆ ಬೆಳೆಯಂಗ್ ಮಾಡಪ್ಪ ದೇವ್ರೇ.
ಉಪ್ಪಿನಕಾಯಿ ಉಪ್ಪಿನಕಾಯಿ ದೇವಿ ಉಪ್ಪಿನಕಾಯಿ, ಮಾವಿನಕಾಯಿ ಮಾವಿನಕಾಯಿನ ಉಪ್ಪಿನಕಾಯಿ, ರುಚಿ ರುಚಿಯಾದ ಉಪ್ಪಿನಕಾಯಿ ಬೇಕೇನಮ್ಮೋ ಬೇಕೇನಮ್ಮೋ ಅಕ್ಕ, ಬೇಕೆ ಉಪ್ಪಿನಕಾಯಿ? ಸುಜಿ, ಏನ್ ಸುಜಿ ಉಪ್ಪಿನಕಾಯಿ ವ್ಯಾಪಾರ ಅಲ್ಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ? ಹಾ ಹ್ಞೂ ಕಣಕ್ಕ, ಹಾ ಉಪ್ಪಿನಕಾಯಿ ಮಾಡಿದ್ವಿ, ಇನ್ನೇನು ಮಾಡ್ಬೇಕಲ್ಲ ಕೆಲಸನ, ಅದಕ್ಕೆ ಒತ್ಕೊಂಡು ಮಾಡ್ತಾ ಇದ್ದೀನಿ. ಬೇಕೆ ಚೆನ್ನಾಗೈತೆ ಉಪ್ಪಿನಕಾಯಿ, ತಗೊಂಡ್ ನೋಡು ಒಂದ ಒಂದ್ ಪ್ಯಾಕ್ ತಗೊಳಕ, ಒಂದ್ ಪ್ಯಾಕ್ ತಗೊಂಡು ಚೆನ್ನಾಗಿದ್ರೆ ಇನ್ನೊಂದ್ ತಗೊಂಬಂತೆ. ಹಾ ಒಂದ್ ತಗೋ ಸಾಕು. ಹೌದೇನು ಸುಜಿ, ತಗೊಂಬ. ಹಾ ತಂಬ ಇಲ್ಲಿ ಇಳಿಸು ನೋಡೋಣ. ಯಾತ್ರ ಉಪ್ಪಿನಕಾಯಿ ಇದು? ಮಾವಿನಕಾಯಿ ಉಪ್ಪಿನಕಾಯಿ ಕಣಕ. ಹ್ಮ್ ಸದ್ಯಕ್ಕೆ ಮಾವಿನಕಾಯಿ ಮಾಡಿದೀವಿ. ಇದೆಲ್ಲ ಚೆನ್ನಾಗಿ ಹೋದ್ರೆ ಆಮೇಲೆ ಎಳ್ಳಿಕಾಯ್ದು, ನಿಂಬೆಕಾಯ್ದು, ಆಮೇಲೆ ಇನ್ನು ಏನೇನೋ ಎಲ್ಲನ ಮಾಡ್ತಾರೆ. ಎಲ್ಲನ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾವ್ಯಾವ ತರದ ಉಪ್ಪಿನಕಾಯಿ ಬರುತ್ತೋ ಆ ಥರದ್ದೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಹ್ಮ್ ನೋಡೋಣ, ಮೊದ್ಲು ಮಾವಿನ ಹಣ್ಣಿನ ಮಾಡೋಣ, ಮಾವಿನಕಾಯ್ದ ಅಂತನ ತಗೊಂಬಂದಿದ್ದೀನಿ. ಮಾವಿನ ಹಣ್ಣಿನ ಮಾಡ್ಕೊಂಡು ಮಾವಿನಕಾಯ್ದ, ಹಣ್ಣಿಂದಲ್ಲ ಮಾವಿನಕಾಯ್ದು. ಹೌದೇನು, ಹೆಂಗಿದು? ಒಂದು ಹತ್ತು ರೂಪಾಯಿ ಒಂದು ಪ್ಯಾಕ್ ಅಷ್ಟೇನೆ. ಹಾ ಹತ್ತು ರೂಪಾಯಿನಾ? ಸರಿ ಕೊಡಮ್ಮ, ನಮಗೂ ಒಂದ ತಕೊಳಕ್ ಒಂದ ಯಾವ್ದು ಬೇಕಾದನ್ ತಕ. ಗಂಗಿ ಗಂಗಿ, ಏನೇ ಅದು, ಏನೇ ತಾಂತ ಇದೀಯಾ? ಹಾ ಅತ್ತೆ, ಸೂಜಿ ಉಪ್ಪಿನಕಾಯಿ ತಗೊಂಬಂದಿದ್ಲು ಮಾರಾಟ ಮಾಡಕ್ಕೆ, ಅದಕ್ಕೆ ನಾನು ಒಂದ್ ತಗೊಂಬನ ಅಂತ ತಗಂತಿದ್ದೆ. ಬರೀ ಹತ್ತು ರೂಪಾಯಿ ಅಂತೆ ಅಷ್ಟೇನೆ. ಮಾವಿನಕಾಯಿ ಉಪ್ಪಿನಕಾಯಿ ಚೆನ್ನಾಗಿ ಮಾಡ್ತಾಳಂತೆ ಸೂಜಿ, ಅದಕ್ಕೆ ತಗಂತ ಇದ್ದೆ. ಆ ಚೆನ್ನಾಗ್ ಮಾಡ್ತಾಳಂತ ನೀನೇ ತಿಂದಿದ್ದ? ಚೆನ್ನಾಗ್ ಮಾಡ್ತಾಳೆ ಅಂತ ಹೇಳಕ್ಕೆ ಸುಮ್ಮನೆ ತಗೊಂಡು ದುಡ್ಡು ಅಧ್ವಾನ ಮಾಡಬೇಡ. ಹ್ಮ್ ಅಯ್ಯೋ ಅತ್ತೆ, ಅಲಸ್ಮಕಯ್ಯ ಮತ್ತೆ ತಿಂದಿರೋರೆಲ್ಲರೂ ಹೇಳ್ತಾ ಇದ್ರು, ಹ್ಮ್ ಸೂಜಿ ಉಪ್ಪಿನಕಾಯಿ ಚೆನ್ನಾಗ್ ಮಾಡ್ತಾರೆ ಮಾಡ್ತಾಳೆ ಅಂತಾನೆ. ಹಾ ನೋಡೋಣ ಇರು, ಒಂದ್ ತಗೊಂಡಿದ್ದೀನಿ, ಚೆನ್ನಾಗೈತೆ ಇಲ್ವ ಅಂತ ನಿನ್ಗೆ ಗೊತ್ತಾಗುತ್ತೆ. ಸಾಯಂಕಾಲಕ್ಕೆ ಅಡುಗೆ ಮಾಡ್ತೀನಲ್ಲ, ಅವಾಗ ನೆಂಚ್ಕೊಂಡು ತಿನ್ಬನ. ಹಾ ಹ್ಮ್ ಅದೇನ್ ಚೆನ್ನಾಗಿರುತ್ತೋ ಏನೋ, ಸರಿ ನೋಡೋಣ ಬಿಡು. ಹ್ಮ್ ಚೆನ್ನಾಗಿಲ್ದಿದ್ರೆ ಅವಾಗ ಗೊತ್ತಾಗುತ್ತೆ ನಿನ್ಗೆ ನಾನು ಯಾಕೆ ಹೇಳ್ದೆ ಅಂತಾನೆ. ಅಯ್ಯೋ ಅಕ್ಕ, ಬೇಕು ಅಂದ್ರೆ ತಿನ್ ನೋಡ್ರಿ, ಚೆನ್ನಾಗಿದ್ರೆ ದುಡ್ಡು ಕೊಡಿವ್ರಂತೆ, ಇಲ್ಲಾಂದ್ರೆ ಏನು ಕೊಡ್ಬೇಡಿ. ಹಾ ಅಯ್ಯೋ ಸುಜಿ, ನಮ್ಮ ಅತ್ತೆ ಮಾತಿ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಿನಗ್ ದುಡ್ಡು ಕೊಡ್ತೀನಿ. ಹಾ ಅಯ್ಯೋ ನೀನ್ ಯಾಕೆ ಕೊಡ್ತೀಯಾ? ಅವಳೇ ಹೇಳ್ತಾ ಇದ್ದಾಳೆ ತಾನೆ, ತಿನ್ ನೋಡಿ ಚೆನ್ನಾಗಿದ್ರೆ ಕೊಡುವಂತೆ ಅಂತಾನೆ. ಇವಳು ಬೇರೆ ಕೊಡ್ತಾಳಂತೆ. ಹಾ ಬಿಡು, ನಾಳೆ ಕೊಡಿವಂತೆ, ಇವತ್ತು ಸಾಯಂಕಾಲಕ್ಕೆ ತಿಂದು ನೋಡೋಣ ಹೆಂಗೈತಿ ಅಂತಾನೆ. ಹಾ ಸುಜಿ ಸುಜಿ ಉಪ್ಪಿನಕಾಯಿ ಮಾರ್ಕೊಂಬಂದೆ, ನಾನು ಒಂದ ತಗಮನ ಅಂತ ಬಂದೆ. ಯಾಕೆಂದ್ರೆ ನಮ್ಮ ಮನೆಯವ್ರಿಗೆ ಉಪ್ಪಿನಕಾಯಿ ಅಂದ್ರೆ ತುಂಬಾ ಇಷ್ಟ. ಹಾ ಉಪ್ಪಿನಕಾಯಿ ನಾನು ಹಾಕಿ ನಾನು ಹಾಕಕ್ ಬರಲ್ಲ, ಹೆಂಗ್ ಹಾಕೋದು ಅಂತಾನೂ ಗೊತ್ತಿಲ್ಲ ನನಗೆ. ನೀನಾದ್ರೆ ಚೆನ್ನಾಗಿ ಹಾಕ್ತೀಯಲ್ವಾ, ನೀನು ಉಪ್ಪಿನಕಾಯಿ ಮಾಡೋದಾದ್ಮೇಲೆ ಹೇ ತಗಮನ ಅಂತ ಅನ್ಕೊಂಡಿದ್ದೆ. ಅಲ್ಲಿಂದ ಬರೋದ್ ನೋಡ್ದೆ, ನೀನ್ ಅತ್ಲಾಗ ಬತ್ತೀಯ ಅನ್ಕೊಂಡೆ ಈ ಕಡೆಗೆ ಬಂದೆ, ಅದಕ್ಕೆ ಇಲ್ಲೇ ತಗೊಂಡೋಗೋಣ ಅಂತ ಬಂದೆ. ಹಾ ನಮ್ಮ ಮನೆಯವ್ರಿಗೆ ಉಪ್ಪಿನಕಾಯಿ ತುಂಬಾ ಇಷ್ಟ, ಕೊಡು ನಮಗೂ ಒಂದ ಎರಡನ. ಹಾ.
<laughs> ಅಲ್ಲ, ಸಾಯಂಗಿರ ಮುದ್ಕುಗುನು ಉಂಬೇಕಾರೆ ಉಪ್ಪಿನಕಾಯಿನೇ ಬೇಕಂತೆ. ಇವಳು ಬೇರೆ. ಹಾ, ಸತಿ ಸಾವಿತ್ರಿ ಗಂಡನ್ಗೋಸ್ಕರನ ಉಪ್ಪಿನಕಾಯಿ ತಗೊಂಡು ಹೋಗಕ್ ಬಂದವಳೆ. ಮಾನಗೆಟ್ಟವಳು, ಮುದ್ಕನ್ ಮದ್ವೆ ಆಗಿ ನಾಸ್ಕೆ ಇಲ್ದಲೇನೆ ನಮ್ಮ ಮನೆಯವರು ಅಂತ ಹೇಳ್ಕೊಂಡ್ ತಿರ್ಗಾಡ್ತಾಳೆ. ಥೂ, ಹಾಳಾದವಳು. ಸಾಕಮ್ಮ ಸಾಕಮ್ಮ, ಏನು ಗೊಣಿಕೆಂತ ಇದೆಯಾ ಅತ್ಲಾಗ್ ತಿರ್ಕೊಂಡು? ನಿನ್ಗೂ ಒಂದ್ ಬೇಕು ಅಂದ್ರೆ ತಗೊಳ್ಳೆ ಉಪ್ಪಿನಕಾಯಿನ, ಚೆನ್ನಾಗ್ ಮಾಡ್ತಾಳಂತೆ ಸೂಜಿ. ನಾನು ಅದಕ್ಕೆ ಚೆನ್ನಾಗ್ ಮಾಡ್ತಾಳೆ ಅಂತನ ಕೇಳ್ಪಟ್ಟಿದ್ದೆ, ಅದಕ್ಕೆ ತಗಮನ ಅಂತ ಬಂದೆ. ಹಾ, ಗುಂಡಜ್ಜಿ ಹಂಗಂತ ಹೇಳ್ತು. ನನಗೇನು ಬೇಡಮ್ಮ, ನೀನ್ ತಗೊಂಡೋಗು ನಿಮ್ಮ ಮನೆಯವ್ರಿಗೆ ಉಪ್ಪಿನಕಾಯಿನ. ಹಾ, ಉಪ್ಪಿನಕಾಯಿ ಇಲ್ದಿದ್ರೆ ತಿಂಬಲ್ವಲ್ಲ ನಿಮ್ಮ ಮನೆಯವರು ಊಟನ. ಹಾ, ಅದಕ್ಕೆ ಹಾ ತಾಂಡೋಗ್ ತಾಂಡೋಗು. ಒಂದಲ್ದಿದ್ರೆ ಈ ಪುಟ್ಟಿ ಸಮೇತ ನೀನೇ ತಾಂಡೋಗಿಕ್ಯಾ. ಹಾ, ಬರೀ ಉಪ್ಪಿನಕಾಯಿನೇ ತಿನ್ಕೊಂಡಿರ್ಲಿ ಆ ಮುದ್ಕ. <laughs> ಯಾಕೆ ಸಾಕಮ್ಮ ಹಂಗ್ ಸಿಟ್ ಮಾಡ್ಕೊಂಡಿದ್ಯಾ? ಹಾ, ಮನೆಯವ್ರಿಗೆ ಮನೆಯವ್ರಿಗೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ಯಾ? ಹಾ, ಮುದ್ಕನೇ ಆಗ್ಲಿ ಬಿಡು ನನ್ ಗಂಡ. ಏನು ಇರೋದೇನು ಅದೇನು ಯಾರು ಏನ್ ತಪ್ಸಕ್ಕಾಗಲ್ಲ. ನಿನಗೂ ವಯಸ್ಸಾಗುತ್ತೆ, ನನಗೂ ವಯಸ್ಸಾಗುತ್ತೆ. ನಮ್ಮ ಮನೆಯವರೇ ಮತ್ತೆ, ಅದ್ರಲ್ಲಿ ಏನೈತಿ? ಹಾ, ಅದೇನು ಒತ್ತಿ ಒತ್ತಿ ಹೇಳ್ಬೇಕಾಗಿಲ್ಲ. ನಾನೇ ಒತ್ತಿ ಒತ್ತಿ ಹೇಳಲಿಲ್ಲ, ನೀನೇ ಒತ್ತಿ ಒತ್ತಿ ಹೇಳ್ತಾ ಇರೋದು ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಅಂತಾನ. ಏನು ಸೀನ್ ಗಿಲ್ದಿರ ಮನೆಯವರು ಯಜಮಾನ್ರು. ಹಾ, ತಗೊಂಡೋಗು ಜಲ್ದು. ನಿಂತ ಮಾತಾಡೋದು ವ್ಯರ್ಥನೇ ತಗ. ಹಾ, ಸುಜಿ ನಮ್ಗೆ ಒಂದ್ ಎರಡು ಕೊಡಮ್ಮ. ಎಷ್ಟಮ್ಮ ಒಂದು? ಹತ್ತು ರೂಪಾಯಿಗೆ ಒಂದು ಅಷ್ಟೇ ಕಣಕ್ಕ. ಹಾ ಹಾ, ತಗ ತಾಳಕ್ಕ. ಸರಿ ಕೊಡಮ್ಮ, ಇಕ್ಕು ದುಡ್ಡು ಕೊಡ್ತೀನಿ ಇರು. ಅಕ್ಕ, ಮೊದಲನೇ ಬೋಣಿ ನಿಂದೇನಿ. ಹಾ, ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಕೊಡು ನನಗೆ. ಹೌದಾ, ಸರಿ ಕಣೆ ಸುಜಿ, ನಿನ್ ವ್ಯಾಪಾರ ತುಂಬಾ ಚೆನ್ನಾಗಾಗ್ಲಿ, ನೀನ್ ಎತ್ತರವಾಗಿ ಬೆಳಿ, ಲಕ್ಷ ಲಕ್ಷ ಸಂಪಾದನೆ ಮಾಡ್ಲಿ. ಆ ದೇವರ ಆಶೀರ್ವಾದ ನಿನ್ ಮೇಲೆ ಯಾವಾಗ್ಲೂ ಇರುತ್ತೆ. ತಗ, ಹಾ, ಒಳ್ಳೇದಾಗ್ಲಿ, ಚೆನ್ನಾಗ್ ವ್ಯಾಪಾರ ಆಗುತ್ತೆ. <laughs> ತುಂಬಾ ಸಂತೋಷ ಆಯ್ತು ಕಣಕ್ಕ ನೀನ್ ಹಿಂಗ್ ಹೇಳಿದಕ್ಕೆ. ಮೊದಲನೇ ಬೋಣಿ ಅಂತೀಯ? ಏ ಸುಜಿ, ಯಾರಾದ್ರೂನು ಮುತ್ತೈದೇರು ಒಳ್ಳೆ ಹೆಂಗಸ್ರ ಹತ್ರ ಬೋಣಿ ಮಾಡ್ಬೇಕು. ಇಂಥರ ಹತ್ರ ಎಲ್ಲ ನಾ ಇಸ್ಕೊಂಡ್ರೆ ನಿನ್ ವ್ಯಾಪಾರ ಯಾಕೆ ಕುಟ್ಟೋಗುತ್ತೆ ಅಷ್ಟೇನೆ. ಹಾ, ಎರಡೆರಡು ಮದ್ವೆ ಆಗಿರೋರ್ತಾಗೆಲ್ಲ ನಾ ನೀನ್ ಬೋಣಿ ದುಡ್ಡು ಇಸ್ಕೊಂತಾ ಇದೆಯಲ್ಲ, ಅಯ್ಯ ನಿನ್ಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಅಯ್ಯೋ ಇರ್ಲಿ ಬಿಡಕ್ಕ, ಎರಡ್ ಮದ್ವೆ ಆದ್ರೆ ಅವ್ರಿಗೆ ಅವ್ರೇನ್ ಮನುಷ್ಯ ಅಲ್ವಾ? ಹಾ, ಅವ್ರಿಗೂ ಗಂಡ ಇದಾರೆ, ಎಲ್ಲ ಇದಾರೆ. ಹಾ ಬಿಡಿ, ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿದ್ರಲ್ಲ ಅಷ್ಟೇ ಸಾಕು. ಗಂಡ ಸತ್ತೋಗವನೇ, ಇದು ಎರಡನೇ ಮದ್ವೆ ಆಗಿರೋದು. ಹ್ಮ್, ಅದು ಅಲ್ದೆ ಅವಳಿಗೆ ಮಕ್ಳಿಲ್ಲ, ಮಕ್ಳಿದಿರೋರ್ ಕೈಯಾಗೆ ನೀನ್ ಬೋಣಿ ದುಡ್ಡು ಇಸ್ಕೊಂತ ಇದೆಯಲ್ಲ, ಅಯ್ಯೋ ನಿನ್ ಬುದ್ಧಿ ಇಲ್ಲ, ನೀನ್ ಇನ್ನ ಸಣ್ಣ ಹುಡುಗಿ, ನಿಮ್ಮ ಅತ್ತೆ ಕೇಳಕ್ ಹೋಗಿ ಗೊತ್ತಾಗುತ್ತೆ. ಅಯ್ಯೋ ಸಕ್ಕಯ್ಯ, ಎರಡನೇ ಮದ್ವೆ ಆದ್ರೆ ಆಯ್ತು, ಮಕ್ಳಿಲ್ದೇ ಇದ್ರೆ ಏನಂತೆ? ಹಾ, ಒಳ್ಳೆ ಮನಸ್ ಮುಖ್ಯ. ಮಕ್ಳಿದ್ರು ಹಾ ಮುತ್ತೈದೆ ಆಗಿದ್ರು ಅದೆಲ್ಲ ಏನ್ ಮುಖ್ಯ ಆಗಲ್ಲ. ಮನಸ್ನಾಗೆ ಸಂತೋಷದಿಂದ ಅರಸಿ ಕೊಡ್ತಾರಲ್ಲ ಅದೇ ನಮ್ಗೆ ಒಳ್ಳೇದಾಗೋದು. ಹ್ಮ್, ಬಿಡು ಪರವಾಗಿಲ್ಲ, ನೋಡೋಣ. ಹಾ, ಇವಾಗ ಕೈ ಕೈಯಾಗೆ ಬೋಣಿ ದುಡ್ಡು ಇಸ್ಕೊಂಡಿದೀನಿ, ಒಳ್ಳೇದಾಗೇ ಆಗುತ್ತೆ ಅಂತ ನಾನ್ ನಂಬಿದೀನಿ. ನೀನೇನಾದ್ರೂ ಹೇಳು, ನನ್ಗೇನು ತೊಂದ್ರೆ ಏನೂ ಇಲ್ಲ. ಹಾ ಗಂಗಕ್ಕಯ್ಯ, ದುಡ್ಡು ಕೊಡ್ತೀಯಾ ಆಮೇಲೆ ಕೊಡ್ತೀಯಾ? ಹೀರೆ ಸೂಜಿ, ಬೋಣಿ ಬೇರೆ ಅಂತ ಇದೆಯಾ? ನಾನೇ ಮೊದಲು ತಗೊಂಡಿದ್ದೀನಿ, ನಾನೇ ದುಡ್ಡು ಕೊಡ್ತಿದ್ರೆ ಹೆಂಗ್ ಹೇಳು? ಕೊಡ್ತೀನಿ ಇರು. ಹ್ಮ್, ತಾಂಬತ್ತೀನಿ. ಹ್ಞೂ ಸರಿ ಆಯ್ತಕ್ಕ, ತಗೊಂಬ, ಇಲ್ಲೇ ಇರ್ತೀನಿ. ಏ ಸಾಕಮ್ಮ, ನನಗೆ ಮಕ್ಕಳಿಲ್ಲ, ಗಂಡ ಸತ್ಯವನೇ ಎರಡನೇ ಮದ್ವೆ ಅಂತಾನ ಆಡ್ಕಮಕ್ ಹೋಗ್ಬೇಡ. ಹಾ, ನಮ್ಮಂತರ್ಗೆ ಆ ದೇವ್ರು ಕೈ ಹಿಡಿತಾನೆ. ನೀನೇನು ಹೇಳಿದ್ರು ನಾನೇನು ಇವಾಗ ಏನ್ ಬೇಜಾರೇನ್ ಮಾಡ್ಕಮಲ್ಲ. ಹಾ, ನೀನ್ ಬೈದ್ರು ನನ್ಗೆ ಆಶೀರ್ವಾದ ಇದ್ದಂಗಿನಿ, ಬತ್ತೀನಿ. ಹಾ.
ಬರಬೇಡ, ತೊಲಗು, ನನ್ ಮಂತಕ್ ಬಂದವಳೆ. ಹ್ಮ್ ತಾಳೆ ಸುಜಿ, ತಗೋ, ಒಳ್ಳೇದಾಗ್ಲಿ ನಿನ್ಗೆ, ವ್ಯಾಪಾರ ಚೆನ್ನಾಗಾಗ್ಲಿ. ಸರಿ ಕಣ್ ಗಂಗಕ್ಕಯ್ಯ, thanks. ಸರಿ ಅಕ್ಕ, ಹಾ ಎತ್ತು ತಗೊಂಡೋಗ್ತೀನಿ ನೀನು ವ್ಯಾಪಾರ ಮಾಡ್ಕೊಂಡು. ತಿಂದ್ಮೇಲೆ ಹೇಳ್ರಿ ಹಂಗ ಉಪ್ಪಿನಕಾಯಿ ಹೆಂಗಿತ್ತು ಅಂತಾನ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳ್ತೀನಿ ಹೇಳು. ಹಾ ಹೋಗು. ಉಪ್ಪಿನಕಾಯಿ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ರುಚಿ ರುಚಿಯಾದ ಉಪ್ಪಿನಕಾಯಿ, ದೇವಿ ಉಪ್ಪಿನಕಾಯಿ. ಹ್ಞೂ ಹೋಗು ಹೋಗು, ಉಪ್ಪಿನಕಾಯಿ ತಣ್ಣಗಾಗುತ್ತೆ. ಹಾ ತಿಂದವ್ರೆಲ್ಲರೂ ವಾಂತಿ ಮಾಡ್ಕೋಬೇಕು, ಅವಾಗ ಗೊತ್ತಾಗುತ್ತೆ ನಿನಗೆ. ಅತ್ತೆ, ನಿನಗೆ ಒಳ್ಳೇದು ಬಯಸಂಗಿದ್ರೆ ಬಯಸು, ಕೆಟ್ಟದ್ದು ಯಾಕೆ ಬಯಸಕ್ ಹೋಗ್ತೀಯ? ಹಾ ನಿನಗೆ ಅಷ್ಟು ಹೇಳಿರೋ ಅಷ್ಟೇನಮ್ಮ, ಏನಾದ್ರೂ ಮಾಡ್ಕೊ ಹೋಗು. <laughs> ಒಳ್ಳೇದ್ ಬಯಸ್ಬೇಕಂತೆ, ಒಳ್ಳೇದು. ಒಳ್ಳೆಯವ್ರಿಗಾದ್ರೆ ಒಳ್ಳೇದ್ ಬಯಸ್ಬೋದು, ಮನೆಯ ಮನೆ ಮುರುಕರಿಗೆ ಹಿಂಗೆ ಮತ್ತೀಗ. ಹಾ ಇವಳು ಬೇರೆ ನನಗೆ ಬುದ್ಧಿ ಹೇಳಕ್ ಬರ್ತಾಳೆ. ಹೋಗು ಹೋಗು, ನೋ ಕೆಲಸ ನೀನ್ ನೋಡ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.